Hi friends, welcome to my channel Amruthadhaare. ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಗೌತಮ್ ಭೂಮಿಕಾ ಇಬ್ಬರು ಮನೆ ಗೃಹಪ್ರವೇಶಕ್ಕೆ ಅಂತ ಬರ್ತಾರೆ. ಆಗ ಹಾಗೆ ಜೀವನಿಗೆ ಗೌತಮ್ ಹೇಳ್ತಾನೆ, ಅಂತೂ ಇಂತೂ ನಿನ್ನ ಆಸೆ ಕನಸು ಎಲ್ಲ ಈಡೇರಿಸಿದೆ, ನೀನು ಆಸೆ ಪಟ್ಟಂಗೆ ಸ್ವಂತ ಮನೆ ಮಾಡಿದೆ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಸದಾನಂದ ಭೂಮಿಕಾ ಅವ್ರ ಅಪ್ಪನೂ ತುಂಬ ಖುಷಿಯಾಗಿರ್ತಾರೆ, ಮಗ ಚೆನ್ನಾಗಾದ ಅಂತ ಹೇಳಿ. ಹಾಗೆ ಈ ಕಡೆ ರಾಜೇಂದ್ರ ಪ್ರಸಾದನ್ ನೋಡಿ ಸಡನ್ನಾಗಿ ಗೌತಮ್ಗೆ ಶಾಕ್ ಆಗುತ್ತೆ. ಆಮೇಲೆ ಇಬ್ಬರು ಹೊರಗಡೆ ಹೋಗಿ, ನೀನೇನು ನನ್ನ ಟಚ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಫ್ಯಾಮಿಲಿನ ಟಚ್ ಮಾಡ್ತಾ ಇದೆಯಾ, ನನಗೆ ಎಲ್ಲ ಗೊತ್ತಾಗ್ತಾ ಇದೆ ನೀನು ಹೇಗೆ ಏನು ಎತ್ತ ಅಂತ, ನೀನೇನೇ ಮಾಡು ನಾವಂತೂ ಬೇರೆ ಆಗಲ್ಲ ಅಂತ ಹೇಳಿ ಗೌತಮ್ ಅವರು ಅವನಿಗೆ ಸ್ವಲ್ಪ ವಾರ್ನಿಂಗ್ ಕೊಡ್ತಾರೆ. ಈ ಕಡೆ ಜೀವನ ಹತ್ರ ಬಂದು, ಜೀವ ನೀನು ಏನೇ ವ್ಯವಹಾರ ಮಾಡೋ ಹಾಗಿದ್ರು ಫಸ್ಟು ಯಾರು ಏನು ಅಂತ ತಿಳ್ಕೊಂಡು ವ್ಯವಹಾರಗಳು ಮಾಡು, ಯಾರನ್ನೇ ಆಗಲಿ ಕಣ್ಮುಚ್ಕೊಂಡು ನಂಬೇಡ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಜಯದೇವು ಅವ್ರ ಲವರನ್ನು ಭೇಟಿ ಆಗಬೇಕು ಅಂತ ಹೇಳಿ ಹೋಗ್ತಾ ಇರ್ತಾನೆ. ಹೋಗಬೇಕಾದ್ರೆ ಮಲ್ಲಿ ಇವ್ರು ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ಹೇಳಿ ಹಿಂಬಾಲಿಸ್ಕೊಂಡು ಹೋಗ್ತಾ ಇರ್ತಾಳೆ. ಅವನು ಹೋಗಿ ಅವ್ರ ಲವರನ್ನು ನೋಡಿ ಮೀಟ್ ಮಾಡಿ ತಪ್ಕೊಂಡು ಹೂವು ಎಲ್ಲ ಕೊಡಬೇಕಾದ್ರೆ ಮಲ್ಲಿ ಬಂದು ಅವನ ಹತ್ರ ಜಗಳ ಆಡ್ತಾಳಲ್ಲ, ನಿಮಗೆ ಎಷ್ಟೇ ಹೇಳೋ ಅಷ್ಟೇ ನಾಯಿ ಬಾಲ ಯಾವತ್ತಿದ್ರೂ ಡೊಂಕೆ, ಅದು ದಬ್ಬೆ ಕಟ್ಟಿದ್ರು ನೆಟ್ಟಗಾಗಲ್ಲ, ಆ ರೀತಿ ಆಯಿತು. ನಿಮ್ಗೆ ಎಷ್ಟು ಸತಿ ಹೇಳಿದ್ರು ಅಷ್ಟೇ ಅಲ್ವಾ, ಇರಿ ನಾನು ಈಗಲೇ ಭಾವನೆಗೆ ಹೇಳ್ತೀನಿ ನಿಮ್ಮ ಹೀಗೆಲ್ಲ ಮಾಡೋದು ಅಂತ ಹೇಳಿದಾಗ, ನೋಡು ಮಲ್ಲಿ ದಯವಿಟ್ಟು ನೀನೇನು ಹೇಳಬೇಡ ಅಂತ ಹೇಳಿ ಕೈ ಮುಗಿತಾ ಇರ್ತಾನೆ. ಇಲ್ಲ ನಾನು ಹೇಳೇ ಹೇಳ್ತೀನಿ ಅಂತ ಹೇಳಿ ಮಲ್ಲಿ ಹೊರಡ್ತಾಳೆ. ಈ ಕಡೆ ಜಯದೇವು ಅವಳನ್ನು ಸುಮ್ಮನೆ ಬಿಡ್ತಾನ ಇಲ್ಲ ಸಾಯಿಸೋಕ್ಕೆ ಪ್ರಯತ್ನ ಪಡ್ತಾನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಈ ಕಡೆ ಭೂಮಿಕಾ ಅವರಪ್ಪ, ನೋಡಮ್ಮ ಭೂಮಿ, ಈಗ ನೀನು ಚೆನ್ನಾಗಿದೆಯಾ, ನೀನು ಅಳಿಯಂದರು ಚೆನ್ನಾಗಿದ್ದೀರಾ, ಅವ್ರು ನೋಡು ಅವ್ರ ತಂಗಿ ಮಗುನ ಇಷ್ಟ ಆಸೆ ಪಡ್ತಾ ಇದ್ದಾರೆ, ಅವರಿಗೆ ಮಕ್ಕಳಂದರೆ ಇಷ್ಟ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಕು ಅಂತ ಹೇಳಿದಾಗ ಈ ಕಡೆ ಭೂಮಿಕಾ ತುಂಬ ನಾಚಿಕೆ ಆಗತ್ತೆ. ಅಪ್ಪ ಸುಮ್ಮನೆ ಇರಪ್ಪ, ಏನೇನೋ ಹೇಳಬೇಡ ಅಂತ ಹೇಳಿ ನಗ್ತಾ ಇರ್ಬೇಕಾದ್ರೆ, ಏನೇನೋ ಹೇಳ್ತಾ ಇಲ್ಲಮ್ಮ, ಇರೋ ವಿಚಾರನೇ ಹೇಳ್ತಾ ಇದ್ದೀನಿ ನೋಡಿ, ಇನ್ನು ಮಕ್ಕಳ ಬಗ್ಗೆ ಯೋಚನೆ ಮಾಡಿ, ನಿಮಗೂ ನಿಮ್ಮದೇ ಆದ ಮಗು ಬೇಕು ಅಲ್ವಾ ಅಂತ ಹೇಳಿದಾಗ ಭೂಮಿಕನಿಗೆ ಏನು ಹೇಳೋದು ಏನೂ ಗೊತ್ತಾಗಲ್ಲ. ಅಂತೂ ಇಂತೂ ನನ್ನ ಮಗಳಿಗೂ ಇಷ್ಟ ಇದೆ ಮಕ್ಕಳನ್ನ ಮಾಡ್ಕೊಳ್ಳೋದು, ನೋಡು ಆದಷ್ಟು ಬೇಗ ನನ್ನನ್ನು ತಾತ ಮಾಡು ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಭೂಮಿಕಾ ಮತ್ತು ಗೌತಮ್ ಮನೆಗೆ ವಾಪಸ್ ಬರ್ತಾರೆ. ಆಗ ಭೂಮಿಕಾ ಗೌತಮ್ನಲ್ಲಿ ಕೇಳ್ತಾಳ, ನನಗೆ ಮಗು ಬೇಕು ಅಂತ ಹೇಳಿ. ಅವರಿಬ್ಬರು ಮಗುವಿನ ಬಗ್ಗೆ ಪ್ಲ್ಯಾನ್ ಮಾಡ್ತಾರ. ಈ ಕಡೆ ಜಯದೇವ್ ಸತ್ಯ ಗೊತ್ತಾಗತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.